T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾವು ರಾಗಿ ಕ್ಲೀನ್ ಮಾಡೋದು ಯಾವ ರೀತಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀವಿ. ರಾಗಿ ಮನೆಯಲ್ಲಿ ರಾಗಿ ಇತ್ತು, ಹಾಗಾಗಿ ರಾಗಿನ ಕ್ಲೀನ್ ಮಾಡಿ ಮಿಷಿನ್ಗೆ ಹಾಕೋಬರೋಣ ಅಂತ ಹೇಳಿ ಈಗ ರಾಗಿನ ಕ್ಲೀನ್ ಮಾಡ್ತಿದ್ದೀವಿ. ರಾಗಿ ಚೆನ್ನಾಗಿದೆ, ಕೆಂಪು ರಾಗಿ ನೋಡ್ಬೋದು. ಮಧ್ಯಾಹ್ನದ ಬಿಸಿಲಿಗೆ ರಾಗಿನ ಹಾಕಿದ್ದೀವಿ. ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇರುವಾಗ ರಾಗಿನ ಹಾಕಿದ್ರೆ ರಾಗಿ ಮೆದು ಇರೋದಿಲ್ಲ. ಇಲ್ಲಾಂದರೆ ಒಂದು ಸ್ವಲ್ಪ ರೂಮಲ್ಲಿ ಇಟ್ಟಿದ್ವಿ, ತಣ್ಣಗಿತ್ತು, ಹಾಗಾಗಿ ಬಿಸಿಲಿಗೆ ಹಾಕಿದ್ದೀವಿ. ಒಂದು ಸ್ವಲ್ಪ ಗಾಳಿನೂ ಬರ್ತಿರುತ್ತಲ್ಲ, ಆಗ ಇದರಲ್ಲಿರೋ ಅಂಥ ಧೂಳೆಲ್ಲ ಹೋಗುತ್ತೆ, ನೋಡ್ಬೋದು. ಇದು ಫಸ್ಟ್ ಸ್ಟೆಪ್ಪು ಮಾಡ್ತಾ ಇರೋದು.
ಮಣ್ಣಿದೆಯಾ?
ಹ್ಞೂ, ಕ್ಲೀನ್ ರಾಗಿ. ಸುಮ್ಮನೆ ಒಂದು ಸ್ವಲ್ಪ ಒಣಗಿಸ್ಬೇಕು ಅನ್ನೋದು, ಒಟ್ಟು ಬಿಸಿ ಬರ್ತದೆ.
ನೋಡ್ಬೋದು, ಧೂಳು ಹಾಗೆ ಒಂದು ಸ್ವಲ್ಪ ಮಣ್ಣಿದೆ.
ಅಷ್ಟೊಂದು ಮಣ್ಣಿಲ್ಲ, ಕ್ಲೀನ್ ರಾಗಿ.
ಹಾಂ, ಈ ರಾಗಿ ಒಂದು ಸ್ವಲ್ಪ ಕ್ಲೀನ್ ಆಗಿರೋದ್ರಿಂದ ಮಣ್ಣು ಧೂಳು ಒಂದು ಸ್ವಲ್ಪ, ಧೂಳು ಜಾಸ್ತಿ ಇದೆ, ಮಣ್ಣು ಒಂದು ಸ್ವಲ್ಪ ಕಡಿಮೆ ಇದೆ.
ಹ್ಞೂ,
ಸೊ ನೀವು ಯಾವುದೇ ರಾಗಿ ತಗೊಂಡ್ರು ಈ ರೀತಿ ನೀವು ಮಾಡೋದ್ರಿಂದ ರಾಗಿನ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಮಣ್ಣಿದ್ರೂ ಕ್ಲೀನ್ ಆಗುತ್ತೆ. ಈ ಥರ ಸ್ಟೆಪ್ ಯೂಸ್ ಮಾಡಿ ಮಾಡ್ಕೊಳ್ಳಿ.
ದಪ್ಪ ಕಲ್ಲಿದ್ದರೆ ಹಿಂದೆ ಬರ್ತೈತೆ ಅಂತ.
ಇರಿ ಇರಿ ಇರಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ?
ಕಲ್ಲಿದ್ದರೆ ಹಿಂದೆ ಬರ್ತೈತೆ.
ಕಲ್ಲುಗಳೇನಾದರೂ ಇದ್ದರೆ ಹಿಂದೆ ಬರುತ್ತಂತೆ.
ಹ್ಞೂ,
ಹಾಂ
ದಪ್ಪ ಕಲ್ಲಿದ್ದರೆ ಹಿಂದೆ ಬರ್ತೈತೆ.
ಹಾಂ.
ಆ ಥರ
ಏನೇ ಪಿಂಕಿ, ನೀನು ಬಂದಿದ್ಯಾ?
ರಾಗಿ ಮಾಡೋದು ನೋಡ್ತೀಯಾ? ಅದರಿಂದ.
ಇದು ಇವಾಗ ಎರಡನೇ ಸ್ಟೆಪ್ಪಾ?
ಹ್ಞೂ,
ಇದೇನಕ್ಕೆ?
ಸಣ್ಣ ಮಣ್ಣಿದ್ರೆ ಬರ್ತೈತೆ.
ಸಣ್ಣ ಮಣ್ಣು.
ಇದಾಯ್ತು ಕ್ಲೀನ್.
ಇದು ಕ್ಲೀನ್ ಆಯಿತಾ?
ಇದು ಇನ್ನು ಕೇರಿ ಹಾಕ್ಕೊಳೋದು ಅಷ್ಟೇ.
ಕೇರಿ ಹಾಕೊಳೋದು. ಹಾಂ,
ಅದ್ರಿಗೆ ಅದು ಸೈಡಲ್ಲಿ ಇಟ್ಟು
ಇದಿಷ್ಟು ಕ್ಲೀನ್ ಮಾಡೋದಕ್ಕೆ ಎಷ್ಟೊತ್ತಾಗುತ್ತೆ?
ಆಗ್ತೈತೆ. ಅಷ್ಟೊತ್ತು ಮಾಡಬೇಕಾ?
ಅಲ್ಲ, ಕೇಳ್ತಾ ಇದ್ದೀನಿ, ಇದಿಷ್ಟು ಕ್ಲೀನ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ?
ಆಗ್ತೈತೆ ಆಗ್ತೈತೆ ಒಂದು ಒಂದು ಅವರ್ ಆಗ್ತೈತೆ.
ಒನ್ ಅವರು. ಹಾಂ
ಹ್ಞೂ, ಒಂದು ಅವರ್ ಆಗ್ತೈತೆ. ಡಲ್ ಸ್ವಲ್ಪ ಒಟ್ಟಲ್ಲಿ ಕೇರಬೇಕಲ್ಲ.
ಹಾಂ, ಇದೊಂದು ಐದು ಕೆ ಜಿ ಇದೆಯಾ?
ಇದು ಹತ್ತು ಕೆ ಜಿ ಐತೆ,
ಹತ್ತು ಕೆ ಜಿ ರಾಗಿ. ಹಾಂ,
ಹತ್ತು ಕೆ ಜಿ ಐತೆ ನೋಡು.
ಹ್ಞೂ ಹ್ಞೂ ಕರೆಕ್ಟ್.
ಆ ಬ್ಯಾಗ್ ಎಷ್ಟು ಹಿಡಿತೈತೆ?
ಹತ್ತು ಕೆ ಜಿ ಬ್ಯಾಗು.
ಹಾಂ, ಹತ್ತು ಕೆ ಜಿ.
ಹ್ಞೂ
ಅದಕ್ಕೆ ತುಂಬ ಹಾಕ್ಕೊಂಬಂದಿದ್ದೀನಿ.
ಹಾಂ ಹಾಂ
ಹ್ಞೂ,
ಹಾಂ,
ಐತೆ.
ಪಿಂಕಿ ಇಲ್ಲೇ ಇದೆ.
ರಾಗಿ ಕ್ಲೀನ್ ಮಾಡೋದು ನೋಡ್ತಾ ಕೂತ್ಕೊಂಡೈತೆ. ಅದ್ರಿಗೂ ಏನೋ ಇಷ್ಟ ಏನು.
ಹಸಿಟ್ಟು ಚೆನ್ನಾಗಿ ಬರ್ತೈತೆ ಇದು. ತುಂಬ ದಿವಸ ಆಯ್ತಲ್ಲ ರಾಗಿ, ಹಸಿಟ್ಟು ಚೆನ್ನಾಗಿ ಕುದುರು ಬರ್ತೈತೆ.
ಹಾಂ ಹಾಂ ತುಂಬ ದಿವಸ ಆದರೆ ಹಸಿಟ್ಟು ಕುದುರುತ್ತದಾ?
ಹ್ಞೂ, ಹಳೆ ರಾಗಿ ಅಲ್ವಾ? ಇವಾಗ ನಮ್ದು ಹಳೆ ಅಕ್ಕಿ ಹೆಂಗೆ, ಹಳೆ ಅಕ್ಕಿ ತಗೊಂಡ್ರೆ ಅನ್ನ ಚೆನ್ನಾಗಿ ಆಗ್ತೈತೆ ಅಂತ ಇದಂಗೆ ಹಸಿಟ್ಟು ಇದು.
ಹ್ಞೂ ಹ್ಞೂ
ಆಯ್ತು ಮೂರು ವರ್ಷ. ಹ್ಞೂ, ಮೂರು ವರ್ಷ ಆಗೋಯ್ತು ಅಲ್ಪ ಕೆಲಸ ಬಿಟ್ಟು. ನಾಲ್ಕನೇ ವರ್ಷ ಇವಾಗ.
ಹ್ಞೂ ಮೂರು ವರ್ಷದ ಹಿಂದೆ ತಂದಿದ್ದು ರಾಗಿ ಒಂದು ಐವತ್ತು ಕೆ ಜಿ ಏನೋ ತಂದಿದ್ವಿ.
ಆವಾಗ ತಂದಿದ್ದು ರಾಗಿ. ಹ್ಞೂ, ಐವತ್ತು ಕೆ ಜಿ.
ಸೊ ವರ್ಷ ವರ್ಷ ಒಂದು ಮೂರು ಮೂರು ತಿಂಗಳು ಆರು ಆರು ತಿಂಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಕ್ಲೀನ್ ಮಾಡಿಕೊಂಡು ಬೀಸಿ ಹಸಿಟ್ಟನ್ನ ಮಾಡ್ತೀವಿ.
ಮುದ್ದೆ
ಮುದ್ದೆಗೆ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ.
ಗಂಜಿನೂ ಮಾಡ್ಬೋದು.
ಹಾಂ, ಗಂಜಿನೂ ಮಾಡಬಹುದು. ಕೆಂಪು ರಾಗಿ, ತುಂಬ ಕಪ್ಪುನೂ ಇಲ್ಲ ಇದು, ಕೆಂಪು ರಾಗಿ. ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ತುಂಬ ಕಪ್ಪಾಗೋದಿಲ್ಲ.
ಹೊಲ್ದ ರಾಗಿ.
ಒಲದ ರಾಗಿ ಅಂತೆ, ಚೆನ್ನಾಗೈತೆ ರಾಗಿ. ರಾಗಿ ತುಂಬಾ ಕ್ಲೀನ್ ಇದೆ.
ಹ್ಞೂ, ಕ್ಲೀನ್ ರಾಗಿ.
ಹಾಂ ಚೆನ್ನಾಗಿದೆ ರಾಗಿ. ನಾವು ಇನ್ನೂ ಬೇರೆ ರಾಗಿನೂ ಕ್ಲೀನ್ ಮಾಡಿದ್ವಿ, ಬೇರೆ ಕಡೆಯಿಂದ ತಂದಿದ್ದು. ಅದರಲ್ಲೆಲ್ಲ ತುಂಬಾ ಮಣ್ಣು ಕಲ್ಲೆಲ್ಲ ಸಿಕ್ತಿತ್ತು. ಆದರೆ ಈ ಸತಿ ಸಿಕ್ಕಿದ ರಾಗಿ ತುಂಬಾ ಚೆನ್ನಾಗಿದೆ.
ಹ್ಞೂ, ಮಿಷಿನ್ ಅವ್ರು ಕ್ಲೀನ್ ಮಾಡಿಸ್ಕೊಟ್ಟಿದ್ರು ಪಾಪ. ಕ್ಲೀನ್ ಮಾಡಿ ಹತ್ತು ಮೂಟೆಯನ್ನು ಕೊಟ್ಟಿದ್ರು ಎಲ್ಲರೂ.
ನಮ್ಮ ಮಗಳು ಇವರು ತಗೊಂಡಿದ್ದು ಕೊಬ್ಬರಿ. ಅವ್ರು ಆಗೋಗಿ ತಿರ್ಗಾ ಮೂರು ಪಲ್ಲ ರಾಗಿ ತಗೊಂಡು ನಮ್ಮ ಮನೇಲಿ ಇನ್ನ
ಈ ರೀತಿ ಕ್ಲೀನ್ ಮಾಡಿ ಆಮೇಲೆ
ಕೇರಿ ಮಿಷನ್ಗೆ ಎತ್ಕೊಂಡು ಹೋಗೋದು.
ಅಷ್ಟೇ, ಎರಡೇ ಸ್ಟೆಪ್ಪು.
ಹಾಂ, ಹ್ಞೂ, ಕೇರಿ.
ಸ್ವಲ್ಪ ಒಣಗಿಸಿ ಕೇರಿ ಮಿಷಿನ್ಗೆ ಹಾಕ್ಕೊಂಡು ಹೋಗೋದು ಅಷ್ಟೆ.
ಹ್ಞೂ ಆದರೆ ಚೆನ್ನಾಗಿ ಒಣಗಬೇಕು ರಾಗಿ.
ಸ್ವಲ್ಪ ಒಣಗಬೇಕು.
ಒಣಗಿಲ್ಲ ಅಂದರೆ?
ಒಣಗಿಲ್ಲ ಅಂದರೆ ಸ್ವಲ್ಪ ಹಸಿಟ್ಟು ತಡೆದು ಬರಲ್ಲ.
ಹಾಂ.
ಮುದ್ದೆಗೆ ಜಾಸ್ತಿ ಉಯ್ಬೇಕಾಗ್ತೈತೆ.
ಹ್ಞೂ ಹ್ಞೂ
ಇಲ್ಲ, ಈ ಒಣಗಿದ್ರೆ ಹಸಿಟ್ಟು.
ರಾಗಿ ಚೆನ್ನಾಗಿ ಒಣಗಿದ್ರೆ ಹಿಟ್ಟು ಒದಗುತ್ತೆ. ಹಾಂ
ಹ್ಞೂ ಹ್ಞೂ ಹಿಟ್ಟು ಚೆನ್ನಾಗಿ ನಾವು ಸ್ವಲ್ಪ ಹಿಟ್ಟು ಹಾಕಿದ್ರೆ ಸಾಕು.
ಹ್ಞೂ
ಇದು ರಾಗಿ ಒಣಗಲಿಲ್ಲ ಅಂದರೆ ಬೂದಿ ಉಯ್ದಂಗೆ ಹಸಿಟ್ಟು.
ಹಾಂ ಹ್ಞೂ ಹಾಂ ಹ್ಞೂ
ಸ್ವಲ್ಪ ಚೆನ್ನಾಗಿ ಒಣಗಿದ್ರೆ ಹಸಿಟ್ಟು ಚೆನ್ನಾಗಿ ತಡೆದು ಬರ್ತೈತೆ ಅಂತ.
ಹ್ಞೂ ಹ್ಞೂ ಹಾಂ.
ಚೆನ್ನಾಗಿ
ಈಗ ಒಂದು ಪಾತ್ರೆನಲ್ಲಿ ಹಾಕ್ಕೊತಿದ್ದೀರಾ?
ಹ್ಞೂ
ಹ್ಞೂ ಕ್ಲೀನ್ ಮಾಡಿ ಒಂದು ಪಾತ್ರೆನಲ್ಲಿ ಹಾಕ್ಕೊತಿದ್ದಾರೆ. ಪೂರ್ತಿ ರಾಗಿನ ಕ್ಲೀನ್ ಮಾಡಿ ಒಂದು ಈ ಪಾತ್ರೆನಲ್ಲಿ ಹಾಕ್ಕೊತಿದ್ದಾರೆ. ಆಮೇಲೆ ಲಾಸ್ಟಲ್ಲಿ ಕೇರೋದಾ?
ಹ್ಞೂ ಸ್ವಲ್ಪ ಒಣಗಲಿ ಅಂತ,
ಹ್ಞೂ ಹಾಂ
ಸ್ವಲ್ಪ ಧೂಳು ಹೋಗಲಿ ಅಂತ ಹಂಗೆ ಉಯ್ತಾ ಇರೋದು.
ಹಾಂ. ಆ ಥರ ಇಂದ ಆ ಥರ ಮಾಡೋದ್ರಿಂದ ಧೂಳು ಹೋಗುತ್ತಾ?
ಹ್ಞೂ ಹಿಂಗೆ ಎತ್ತು ಇದ್ರೆ
ಹಾಂ ಹಾಂ.
ನೋಡು ಹೋಗ್ತೈತೆ.
ಹ್ಞೂ ಹ್ಞೂ ಧೂಳು ನೋಡ್ಬೋದು. ಹ್ಞೂ
ಪಕ್ಕದಲ್ಲೆಲ್ಲ ಹಂಗೆ ತುದು.
ಹ್ಞೂ ಈ ಥರ ಒಂದು ಎರಡು ಸತಿ ಮಾಡಿದ್ರೆ ಧೂ ಇರೋ ಧೂಳೆಲ್ಲ ಹೊರ್ಟೋಗ್ಬಿಡುತ್ತೆ ಹಾಗೆ.
ಹ್ಞೂ, ಇಲ್ಲ, ರಾತ್ರಿ ರಾತ್ರಿ ತೂರೋರು ಹಂಗೆ ಮಾಡೋದು.
ಹ್ಞೂ
ಮೇಲೆ ನಿಂತ್ಕೊಂಡ್ಬಿಡ್ತಾರೆ.
ಇಷ್ಟು ಬಾಕಿ ಇದೆ ಕ್ಲೀನ್ ಮಾಡೋದಲ್ಲ, ಇಷ್ಟು ಬಾಕಿ ಇದೆ ಕ್ಲೀನ್ ಮಾಡೋದು.
ಹ್ಞೂ
ಇದನ್ನು ಕ್ಲೀನ್ ಮಾಡಿ ಪಾತ್ರೆಯಲ್ಲಿ ಹಾಕೊಂಬಿಡೋಣ.
ಹ್ಞೂ ಬರ್ರಿ.
ನೋಡ್ಬೋದು ಧೂಳೆಲ್ಲ ಯಾವ ರೀತಿ ಹಾರ್ತಿದೆ ಅಂತ ಹೇಳಿ. ಕ್ಲೀನಿಂಗ್ ಆಗಿದೆ. ಈಗ ರಾಗಿನಲ್ಲಿರೋ ಧೂಳೆಲ್ಲ ಕ್ಲೀನ್ ಮಾಡ್ಕೊತಿದ್ದೀವಿ. ಫೈನಲಿ ಈ ರೀತಿ ಮಾಡಿಕೊಂಡು ಒಂದು ಬ್ಯಾಗ್ಗೆ ಹಾಕ್ತಾ ಇದ್ದೀವಿ.
ಸ್ವಲ್ಪ ಸ್ವಲ್ಪ ಇಟ್ಕೊಂಡ್ರೆ ಚೆನ್ನಾಗಿ.
ಅದು ಮುಂದೆ ಬಂದಿದೆ ಏನದು? ಅದು
ಅದು ಆಮೇಲೆ ಕ್ಲೀನ್ ಮಾಡ್ಕೊಳ್ಬೇಕು. ಅದು ಅದೇ ಹಿಂಗೆ ಒಟ್ಟು ಒಟ್ಟು ಹ್ಞೂ.
ಹಾಂ, ಹೊಟ್ಟ. ಹಾಂ ಹಾಂ, ನೋಡ್ಬೋದು ಪೂರ್ತಿ ಕ್ಲೀನ್ ಮಾಡ್ಕೊಂಡ್ಬಿಟ್ವಿ. ಇನ್ನೊಂದು ಎರಡು ರೌಂಡ್ ಇದೆ, ಇದು ಒಂದು ಸತಿಗಾಗುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಎಲ್ಲ ನಾವು ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀವಿ. ಮಿಷಿನ್ಗೆ ಹಾಕಿ ಹಿಟ್ಟನ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಸೊ ಅಷ್ಟು ಪರ್ಫೆಕ್ಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಹೊಟ್ಟೆಲ್ಲ ನೋಡ್ಬೋದು ಯಾವ ರೀತಿ ಇಲ್ಲಿದೆ ಅಂತ ಹೇಳಿ. ಈ ಸ್ಟೆಪ್ ಮಾಡೋದ್ರಿಂದ ಹೊಟ್ಟೆಲ್ಲ ನೋಡ್ಬೋದು ಮುಂದೆ ಯಾವ ರೀತಿ ಬರ್ತಿದೆ ಅಂತ. ನೋಡಿ, ಎಲ್ಲ ಮುಂದೆ ಬಂದ್ಬಿಡುತ್ತೆ ಹೊಟ್ಟೆಲ್ಲ. ಲಾಸ್ಟ್ಗೆ ಮುಂದೆ ಇರೋವಂಥ ಹೊಟ್ಟನ್ನ ಮಾತ್ರ ಸಪ್ರೇಟಾಗಿರೋವಂಥ ಒಂದು ಮೊರಕ್ಕೆ ಹಾಕಿ ಇದನ್ನು ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳೋದು.
ಕ್ಲೀನ್.
ನೋಡ್ಬೋದು ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ.
ನೋಡ್ಬೋದು ರಾಗಿ ರಾಗಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ನೋಡಿದ್ರಲ್ಲ ಮನೆಯಲ್ಲೇ ಯಾವ ರೀತಿ ರಾಗಿನ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ. ನೀವು ರಾಗಿ ಮಿಷಿನ್ಗೆ ಹೋಗೋದೇ ಬೇಡ, ರಾಗಿ ಕ್ಲೀನ್ ಮಾಡೋದಕ್ಕೆ ಮನೆಯಲ್ಲೇ ಮಾಡ್ಕೊಬಿಡ್ಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ರಾಗಿನ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ನೀವು ಕ್ಲೀನ್ ಮಾಡ್ತಿದ್ರೆ ಈ ರೀತಿ ಇವತ್ತು ತೋರಿಸಿರೋ ವಿಡಿಯೋದಲ್ಲಿರುವಂಥ ಸ್ಟೆಪ್ಸ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಯಾವ ರೀತಿ ಕ್ಲೀನ್ ಮಾಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗೆ ಹಾಗೆ ಇನ್ನು ಹೊಸ ಹೊಸ ಟ್ರಿಕ್ಸ್ಗೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ಆ ವಿಡಿಯೋನ ನೋಡ್ಕೋಬೋದು. Thank you, bye.